ಹಾಯ್, ನಮಸ್ಕಾರ. ಇವತ್ತಿನ ಒಂದು ರೀಡಿಂಗ್ಗೆ ನಿಮಗೆ ಸ್ವಾಗತ. ಸೊ ಇವತ್ತು ಫ್ರೈಡೇ. ಅವರ ಮನಸ್ಸಲ್ಲಿ ಏನಾದರೂ ಒಂದು ಹೇಳಬೇಕು ಅಂತ ಇದ್ರೆ, ಓಕೆ, ಹಿಡನ್ ಫೀಲಿಂಗ್ಸ್ ಅಂತ ಹೇಳ್ತೀವಲ್ಲ, ಮನಸ್ಸಲ್ಲಿದೆ, ಹೇಳ್ಕೊಳ್ಳೋಕ್ಕೆ ಅವಕಾಶ ಇಲ್ಲ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಆ ಥರ ಒಂದು ಹಿಡನ್ ಫೀಲಿಂಗ್ಸ್. ಓಕೆ, ಸೊ ಆ ಥರ ಏನಾದರೂ ನಿಮ್ಮ ವ್ಯಕ್ತಿಯ ಮನಸ್ಸಲ್ಲಿ ಇದೆಯಾ ಅಂತ ಹೇಳಿ ನಾನಿವತ್ತು ಚೆಕ್ ಮಾಡ್ತಾ ಇದ್ದೀನಿ. ಅಂದರೆ ಒಂದೇ ಒಂದು ಮೆಸೇಜ್, ಓಕೆ, ಒಂದೊಂದು ರಾಶಿಗೂ ಒಂದೊಂದು ಮೆಸೇಜ್. ಸೊ ನೀವಿವಾಗ ಏರೀಸ್ ಮೇಷರಾಶಿ ಆಗಿದ್ರೆ ಮೇಷರಾಶಿಗೆ ನಾನು ಒಂದು ಕಾರ್ಡ್ ತೆಗಿತೀನಿ, ಅದರಲ್ಲಿ ಬರುವಂಥ ಮೆಸೇಜ್ ನಿಮ್ಮ ವ್ಯಕ್ತಿಯ ಮನಸ್ಸಲ್ಲಿ ಫೀಲಿಂಗ್ ಇರುವಂಥದ್ದು ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಸೊ ಶುರು ಮಾಡೋಣ. ಏನ್ ಬರುತ್ತೆ ಅಂತ ಹೇಳಿ ನೋಡ್ತಾ ಇದ್ದೇನೆ. ಮೊದಲನೇದಾಗಿ ಮೇಷರಾಶಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ Anu vahiniಗೆ ನಿಮಗೆ ಸ್ವಾಗತ. ಓಕೆ, ನಿಮಗೆ ಈ ಒಂದು ರೀಡಿಂಗ್ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu vahiniಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ನಾನು ಆದಷ್ಟು ಬೇರೆ ಬೇರೆ ರೀತಿಯಾದಂತಹ ಒಂದು ಕಾರ್ಡ್ ರೀಡಿಂಗ್ನ ನಿಮಗೆ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಕನ್ನಡ ಚಾನೆಲ್ಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಮೇಷರಾಶಿ. ನೀವು ಮೇಷರಾಶಿ ಆಗಿದ್ರೆ ಈ ರೀಡಿಂಗ್ ಈಗ ನಾನು ತೆಗಿತಾ ಇರುವಂತಹ ಒಂದು ಮೆಸೇಜ್ ನಿಮಗಾಗಿ. ಓಕೆ, ಮೇಷರಾಶಿಯವ್ರಿಗೆ ಏನ್ ಬರ್ತಾ ಇದೆ ಮೆಸೇಜ್ ಅಂತ ಹೇಳಿ ನೋಡ್ತಾ ಇದ್ದೀನಿ. ಮೇಷರಾಶಿ, ಏರೀಸ್ ಮೇಷರಾಶಿ. You have ಅಂದ್ರೆ ನಿನ್ನಿಂದ ನನಗೆ ಒಂದು ರೀತಿಯಾದಂತಹ ಒಂದೊಂದ್ಸಲ ಇನ್ನೊಬ್ಬ ವ್ಯಕ್ತಿಯಿಂದ ಒಂದು ನಾವು ಮೋಟಿವೇಟ್ ಆಗ್ತೀವಿ, ಇನ್ನೊಬ್ಬ ವ್ಯಕ್ತಿಯಿಂದ ನಾವು ಇನ್ಸ್ಪೈರ್ ಆಗ್ತೀವಿ, ಇನ್ನೊಬ್ಬ ವ್ಯಕ್ತಿಯಿಂದ ನಾವು ಉತ್ತೇಜಿತಗೊಳ್ತೀವಿ, ಓಕೆ, ಟ್ರಿಗರ್ ಆಗ್ತೀವಿ. ಸೊ ಇಲ್ಲಿರೋಂಥ ಒಂದು ಮೆಸೇಜ್ ನಿಮ್ಮ ವ್ಯಕ್ತಿಯಿಂದ ಏನು ಅಂತ ಅಂದ್ರೆ, ನಿನ್ನಿಂದ ನಾನು ಆ ಒಂದು ಏನ್ ಹೇಳ್ತಾರೆ, ಒಂದು ಫೈರ್ ಅಂದ್ರೆ ಬೆಂಕಿ ಕಡ್ಡಿ ಗೀರಿದ್ರೆ ಅದು ಹೇಗೆ ಹತ್ಕೊಂಡು ಉರಿಯತ್ತೆ, ಬೆಳಕು ಕೊಡತ್ತೆ, ಆ ರೀತಿಯಾಗಿ. Not in a negative way but in a positive way. ನೀವು ಹೇಗೆ ಅವ್ರನ್ನ ಇನ್ಸ್ಪೈರ್ ಮಾಡಿದ್ದೀರಾ ಅಂತ ಹೇಳಿ ಅವರ ಮನಸ್ಸಲ್ಲಿ ಇದೆ ಅದು. ಓಕೆ, ನಿನ್ನಿಂದ ನಾನು ಇವತ್ತು ಒಂದು ರೀತಿಯಾಗಿ ಟ್ರಿಗರ್ ಆಗಿದ್ದೀನಿ ಅಂತ ಹೇಳಿ. ಓಕೆ, ಸೊ ಇದು ಏರೀಸ್ ಮೇಷರಾಶಿಗಿದ್ದಂಥ ಮೆಸೇಜ್. ಈಗ ಟಾರಸ್ ವೃಷಭ ರಾಶಿ ನೋಡೋಣ. ಟಾರಸ್ ವೃಷಭ ರಾಶಿ, ಟಾರಸ್ ವೃಷಭ ರಾಶಿ. ನೀನು ಸರಿಯಾಗಿ ಹೇಳ್ದೆ, ನೀನು ಸರಿ ಇದ್ದೆ ಅಂತ ಹೇಳಿ. ಓಕೆ, you are right ಅಂತ ಹೇಳ್ತೀವಲ್ಲ, ನೀನು ಸರಿಯಾಗಿದ್ದೆ, ಬಟ್ ಆದರೆ ನಾನು ಆ ಟೈಮ್ನಲ್ಲಿ ಅದನ್ನ ಒಪ್ಕೊಳ್ಳಿಲ್ಲ, ನಾನು ವಾದ ಮಾಡಿದೆ ಅಥವಾ ಆರ್ಗ್ಯೂ ಮಾಡಿದೆ ನಿನ್ನ ಜೊತೆ, ಅದನ್ನು ನಾನು ಕೇಳಿಸ್ಕೊಳ್ಳಿಲ್ಲ, ನೀನು ಹೇಳಿದ್ದು ಅಥವಾ ನೀನೇನು ಮಾಡಿದೆ ಅದು ಸರಿ ಇತ್ತು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಟಾರಸ್ಗೆ ಇದ್ದಂತಹ ಒಂದು ಮೆಸೇಜ್. ಸೊ ಈಗ ಜೆಮಿನೈ ನೋಡೋಣ. ಜೆಮಿನೈ ಮಿಥುನ ರಾಶಿ, ಮಿಥುನ ರಾಶಿ ಜೆಮಿನೈ, ಮಿಥುನ ರಾಶಿ ಜೆಮಿನೈ. ಮಿಥುನ ರಾಶಿ ಜೆಮಿನೈ. ನನ್ಗೆ ಹೇಗೆ ಯಾತಕ್ಕೋಸ್ಕರ ಹೀಗೆ ಅನಿಸ್ತಾ ಇದೆ ನನಗೆ ಗೊತ್ತಿಲ್ಲ, ಬಟ್ ಒಂದು ರೀತಿಯಾಗಿ ಒಂದು ಫೀಲ್ ಆಗ್ತಾ ಇದೆ ನನ್ನ ಮನಸ್ಸಲ್ಲಿ. ಯಾಕೆ ಈ ಥರ ನನ್ಗೆ ಅನಿಸ್ತಾ ಇದೆ ಅಂತ ಹೇಳಿ ನಾನು ಪಿನ್ ಪಾಯಿಂಟ್ ಮಾಡೋಕ್ಕಾಗ್ತಾ ಇಲ್ಲ. ಅದನ್ನ ಇದಕ್ಕೋಸ್ಕರ ಅಂತ ಹೇಳಿ ನಾನು ಹೇಳಕ್ಕಾಗ್ತಾ ಇಲ್ಲ, ನಿಶ್ಚಯವಾಗಿ ಹೇಳಕ್ಕಾಗ್ತಾ ಇಲ್ಲ. ಸೊ ಇದು ನನ್ಗೆ ಯಾಕೆ ಈ ರೀತಿಯಾಗಿ ಅನಿಸ್ತಾ ಇದೆ ಅಂತ ಹೇಳಿ ಅವರ ಮನಸ್ಸಲ್ಲಿ ಇದೆ. ಸೊ ಇದು ಎರಡು ರೀತಿಯಾಗಿನೂ ತಗೊಳ್ಬೋದು. ಒಂದು, ನಿಮ್ಮನ್ನ ಮಿಸ್ ಮಾಡ್ತಾ ಇರ್ಬೋದು, ಇಲ್ಲ ಅಂತ ಅಂದ್ರೆ ಈಗೀಗ ಒಂದು ಪ್ರೀತಿ ಅನ್ನೋದು ಹುಟ್ಕೊಳ್ತಾ ಇರಬಹುದು. ಎರಡು ರೀತಿಯಾಗಿನೂ ಕೂಡ ಇದನ್ನ ನಾವು ತಗೊಳ್ಬೋದು. ಓಕೆ, ಈಗ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್ ನೋಡೋಣ. ಕರ್ಕಾಟಕ ರಾಶಿ ಕ್ಯಾನ್ಸರ್, ಕ್ಯಾನ್ಸರ್ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿ ಕ್ಯಾನ್ಸರ್ಗಿರುವಂಥ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಇಲ್ಲಿರುವಂಥ ಮೆಸೇಜ್ ಕೂಡ ಕ್ಯಾನ್ಸರ್ಗೆ ಅದೇನೆ, you are right ಅಂತ ಹೇಳಿ ಇದೆ. ಅಂದರೆ ನೀನು ಸರಿಯಾಗಿದ್ದೆ, ನೀನು ಹೇಳಿದ್ದು ಸರಿ, ನೀನು ಕೇಳಿದ್ದು ಸರಿ, ನೀನು ಮಾಡಿದ್ದು ಸರಿ. ಸೊ ಹಾಗಾಗಿ ಆ ಟೈಮ್ನಲ್ಲಿ ನಂಗೆ ಅದು ಅನಿಸ್ಲಿಲ್ಲ, ನಾನು ಒಪ್ಕೊಳ್ಳಿಲ್ಲ, ಈಗ ನನ್ಗೆ ಅನಿಸ್ತಾ ಇದೆ ನೀನು ಸರಿ ಇದ್ದೆ ಅಂತ ಹೇಳಿ. ಓಕೆ, ಸೊ ಇದು ಕ್ಯಾನ್ಸರ್ಗೆ ಇರುವಂತಹ ಮೆಸೇಜ್. ಈಗ ಸಿಂಹರಾಶಿ ಲಿಯೋ ನೋಡೋಣ. ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ. ಓಕೆ, ಲಿಯೋಗಿರುವಂಥ message, I am obsessed with you. ಅಂದರೆ ಒಂದು ರೀತಿಯಾದಂತಹ ಒಬ್ಸೆಷನ್, ಹುಚ್ಚು. ಓಕೆ, ನಿನ್ ಕಂಡ್ರೆ ಅಷ್ಟು ನನಗೆ ಇಷ್ಟ, ಯಾವಾಗಲೂ ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇರ್ತೇನೆ, ಆ ಥರ. ಓಕೆ, ಒಬ್ಸೆಷನ್ ಅಂದರೆ ಯಾವಾಗಲೂ ಮನಸ್ಸಲ್ಲಿ ಇರೋವಂಥದ್ದು. ಸೊ ನಿಮ್ಮ ಒಂದು ಅಬ್ಸೆಷನ್ ಇದೆ ನನಗೆ ಅಂತ ಹೇಳಿ ಮೆಸೇಜ್ ಇದೆ. ಓಕೆ, ಸೊ ಇದು ಲಿಯೋಗೆ ಇದ್ದಂತಹ ಮೆಸೇಜ್. ಈಗ ವರ್ಗೋ, ಕನ್ಯಾ ರಾಶಿ ವರ್ಗೋ ನೋಡೋಣ. ಕನ್ಯಾ ರಾಶಿ ವರ್ಗೋ, ವರ್ಗೋ ಕನ್ಯಾ ರಾಶಿ, ಕನ್ಯಾ ರಾಶಿ ವರ್ಗೋ. ನನ್ನ ಬಗ್ಗೆ ನಾನು ಸ್ವಲ್ಪ ಇನ್ನೂ ಹೆಚ್ಚು ನಾನು ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿದೆ. ಅಂದರೆ ನನ್ನ ಒಂದು ಗೋಲ್ ಏನಿದೆ, ನನ್ನ ಗುರಿ ಏನಿದೆ, ನಾನೇನು ಮಾಡಬೇಕು ಅಂತ ಇದ್ದೇನೆ ಲೈಫಲ್ಲಿ, ಅದೆಲ್ಲ ಇನ್ನೂ ನನಗೆ ಕ್ಲಿಯರ್ ಆಗಿಲ್ಲ. ಸೊ ನಾನು ಫಸ್ಟು ನನ್ನ ಬಗ್ಗೆ ಒಂದು ಕ್ಲಾರಿಟಿ ತಗೊಳ್ಬೇಕು ಅಂತ ಇದ್ದೀನಿ. ಫಸ್ಟು ನನಗೆ ಅದು ಇಂಪಾರ್ಟೆಂಟು. ನನಗೆ ಏನು ಮಾಡ್ತಾ ಇದ್ದೀನಿ, ಯಾವ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀನಿ, ನಾಳೆ ಏನಾಗತ್ತೆ ಏನೂ ಒಂದು ಐಡಿಯಾ ಇಲ್ಲ, ಒಂದು ಪ್ಲ್ಯಾನ್ ಇಲ್ಲ. ಸೊ ಹಾಗಾಗಿ ನನ್ನ ಬಗ್ಗೆ ನಾನು ಫಸ್ಟು ನಾನು ನನ್ನ ಲೈಫ್ಗೆ ಒಂದು ಪರ್ಪಸ್ ನಾನು ಕೊಡಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ ಅಂತ ಹೇಳಿ ಅವರ ಮನಸ್ಸಲ್ಲಿ ಇದೆ. ಓಕೆ, ಸೊ ಈಗ ಲೀಬ್ರಾ ತುಲಾ ರಾಶಿ, ಲೀಬ್ರಾ, ಲೀಬ್ರಾ ತುಲಾ ರಾಶಿ. ಇದಕ್ಕೆ ಇರುವಂತಹ ಮೆಸೇಜಸ್ ನೋಡೋಣ. ಲೀಬ್ರಾ ತುಲಾ ರಾಶಿ, ಲೀಬ್ರಾ ತುಲಾ ರಾಶಿ. ಒಂಥರ ಒಂದು ಕನ್ಫ್ಯೂಷನ್ ನಲ್ಲಿ ಇದ್ದೀನಿ ನಾನು, ಕನ್ಫ್ಯೂಸ್ಡ್ ಸ್ಟೇಟ್ ಅಲ್ಲಿ ಇದ್ದೀನಿ. ನಾನು ಯಾರು, ನಾನು ಯಾಕೆ ಹಿಂಗೆ ಮಾಡ್ತಾ ಇದ್ದೀನಿ, ಏನು ಎತ್ತ, ಒಂಥರ ತುಂಬ ನನ್ನ ತಲೆ ತುಂಬ ಏನೇನೋ ವಿಷಯಗಳಿದೆ, ತುಂಬ ಸ್ಟ್ರೆಸ್ಸಲ್ಲಿದ್ದೀನಿ ನಾನು. ಸೊ ಹಾಗಾಗಿ ನನ್ನ ಬಗ್ಗೆನೇ ನನಗೆ ಒಂಥರ ಏನು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ. ಏನೇನೇನೇನೋ ನನ್ನ ಜೀವನದಲ್ಲಿ ನಡೀತಾ ಇದೆ, ಕನ್ಫ್ಯೂಷನ್ಗಳಿದೆ. ಸೊ ನಾನು ಅದು ಅಷ್ಟರ ಮಧ್ಯೆ ನಾನೆಲ್ಲಿದ್ದೀನಿ, ನಾನೇನ್ ಮಾಡ್ತಾ ಇದ್ದೀನಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನೋದು ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ಇದು ತುಲಾ ರಾಶಿ ಲೀಬ್ರಾಗೆ ಇದ್ದಂತಹ ಮೆಸೇಜ್. ಸೊ ಈಗ ಸ್ಕಾರ್ಪಿಯೋ ವೃಶ್ಚಿಕ ರಾಶಿ ನೋಡೋಣ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ನನಗೋಸ್ಕರ ಕಾಯ್ಬೇಡ ಅಂತ ಇದೆ. ನನಗೋಸ್ಕರ ಕಾಯ್ಬೇಡ, don't wait for me please ಅಂತ ಬೇರೆ ಇದೆ. ಪ್ಲೀಸ್ ನನಗೋಸ್ಕರ ವೇಟ್ ಮಾಡಬೇಡ, ನನಗೋಸ್ಕರ ಕಾಯ್ಬೇಡ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಇದು ವೃಶ್ಚಿಕ ರಾಶಿ ಸ್ಕಾರ್ಪಿಯೋಗೆ ಇರುವಂತಹ ಒಂದು ಮೆಸೇಜ್. ಈಗ ಧನುರಾಶಿ ಸ್ಯಾಜಿಟೇರಿಯಸ್ ನೋಡೋಣ. ಧನುರಾಶಿ ಸ್ಯಾಜಿಟೇರಿಯಸ್, ಸ್ಯಾಜಿಟೇರಿಯಸ್ ಧನುರಾಶಿ ಏನ್ ಬರ್ಬೋದು ಮೆಸೇಜ್? ಬೇರೆಯವ್ರ ರೀತಿ ನನ್ನನ್ನು ನೀನು ಬಿಟ್ಬಿಡ್ತೀಯಾ ಅನ್ನೋ ಒಂದು ಪ್ರಶ್ನೆ ಇದೆ ಇಲ್ಲಿ, ಒಂದು ಕ್ವಶನ್ ಮಾರ್ಕ್ ಇದೆ. ಬೇರೆಯವರು ನನಗೆ ಹೇಗೆ ಮೋಸ ಮಾಡಿದ್ರು, ಬೇರೆಯವರು ನನ್ನನ್ನು ಹೇಗೆ ಬಿಟ್ಟು ಹೋದ್ರು, ಅದೇ ರೀತಿಯಾಗಿ ನೀನು ಮಾಡ್ತೀಯಾ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ಇದೆ. ಬೇರೆಯವ್ರು ಮಾಡ್ದಂಗೆ ನೀನು ನನ್ನ ಜೊತೆ ವರ್ತಿಸ್ತೀಯಾ ಅಂತ ಹೇಳಿ ಒಂದು ಪ್ರಶ್ನೆ ಇದೆ ಮನಸ್ಸಲ್ಲಿ. ಓಕೆ, ಸೊ ಯಾವುದೋ ಒಂದು ರೀತಿನಲ್ಲಿ ಅವ್ರಿಗೆ ಆ ನಂಬಿಕೆ ಎಲ್ಲೋ ಒಂದ್ ಕಡೆ ಅದು ಕಾಡ್ತಾ ಇದೆ ಅಂತ ಹೇಳಿ, ಎಲ್ಲಿ ನೀವು ಬಿಟ್ಟು ಹೊರ್ಟೋಗ್ತೀರಾ ಅನ್ನೋದು.
ಓಕೆ, ಸೊ ಈಗ ಮಕರ ರಾಶಿ ಕ್ಯಾಪ್ರಿಕಾನ್ ನೋಡೋಣ. ಮಕರ ರಾಶಿ ಕ್ಯಾಪ್ರಿಕಾನ್, ಕ್ಯಾಪ್ರಿಕಾನ್ಗೆ ಇರುವಂತಹ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಕ್ಯಾಪ್ರಿಕಾನ್ ಮಕರ ರಾಶಿ. ನಿನ್ನನ್ನು ಕಂಡ್ರೆ ನನಗೆ ತುಂಬ ಇಷ್ಟ ಇದೆ, ಆದರೆ ಮುಂದಕ್ಕೆ ಏನು, ಅದನ್ನು ಹೇಗೆ ಹ್ಯಾಂಡಲ್ ಮಾಡೋದು, ನನಗೇನೋ ಒಂದು ಐಡಿಯಾ ಇಲ್ಲ, ನನಗೆ ತುಂಬ ಸ್ಟ್ರೆಸ್ ಕೊಡ್ತಾ ಇದೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ನಿನ್ ಕಂಡ್ರೆ ಎಷ್ಟು ನನಗೆ ತುಂಬ ಪ್ರೀತಿ, ಓಕೆ, ಅದನ್ನು ನನಗೆ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ, ಬಟ್ ಮುಂದಕ್ಕೇನು ಅನ್ನೋದು ನನಗೆ ಗೊತ್ತಿಲ್ಲ, ಇಷ್ಟು ಮಾತ್ರ ನನಗೆ ಗೊತ್ತು, ನಿನ್ ಕಂಡ್ರೆ ನನಗೆ ಹುಚ್ಚು ಪ್ರೀತಿ ಅಷ್ಟೇ ನನಗೆ ಗೊತ್ತು, ಮುಂದಕ್ಕೆ ಇನ್ನೇನು ಗೊತ್ತಿಲ್ಲ ಅಂತ ಹೇಳಿ ಅದನ್ನ ಹೇಗೆ ಹ್ಯಾಂಡಲ್ ಮಾಡೋದು, ಮುಂದಕ್ಕೆ ಏನು ಅನ್ನೋದು ನನಗೇನು ಗೊತ್ತಿಲ್ಲ ಅನ್ನೋದು ಇರುವಂತಹ ಒಂದು ಮೆಸೇಜ್, ಕ್ಯಾಪ್ರಿಕಾನ್ಗೆ ಇರುವಂತಹ ಮೆಸೇಜ್. ಸೊ ಈಗ ಕುಂಭರಾಶಿ ಅಕ್ವೇರಿಯಸ್ ನೋಡೋಣ. ಕುಂಭರಾಶಿ ಅಕ್ವೇರಿಯಸ್, ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ. ನಾನು ಕಳೆದೋದಂಗೆ ಅನಿಸ್ತಾ ಇದೆ, ಯಾಕೆ ಯಾಕೆ ನಾನು ಒಂದು ರೀತಿಯಾದಂತಹ ಗೊತ್ತು ಗುರಿ ಇಲ್ದಂಗೆ ಕಳೆದೋದಂಗೆ ನನಗೆ ಅನಿಸ್ತಾ ಇದೆ ಅಂತ ಹೇಳಿ ಅವರ ಮನಸ್ಸಲ್ಲಿ ಇದೆ. ಏನೋ ಒಂಥರ ಯಾವುದೋ ಒಂದು ಪ್ರಪಂಚದಲ್ಲಿದ್ದಂಗೆ, ಎಲ್ಲೋ ಇದ್ದಂಗೆ, ಒಂಥರ ಏನು ಗೋಲ್ ಗುರಿ ಏನೂ ಇಲ್ಲದೆ ಇರೋ ಹಾಗೆ ನನಗೆ ಒಂಥರ ಅನಿಸ್ತಾ ಇದೆ, ಫೀಲಿಂಗ್ ಲಾಸ್ಟ್ ಥರ ನನಗೆ ಅನಿಸ್ತಾ ಇದೆ ಅನ್ನೋದು ಅವರ ಮನಸ್ಸಲ್ಲಿರುವಂಥ ಒಂದು ಮನಸ್ಸಲ್ಲಿರುವಂಥದ್ದು ಮೆಸೇಜ್. ಓಕೆ, ಸೊ ಈಗ ಕೊನೆಯದಾಗಿ ಪೈಸಸ್ ಮೀನರಾಶಿ ನೋಡೋಣ. ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್.
ನೀನು ಬೇರೆ ಎಲ್ರಿಗಿಂತನೂ ತುಂಬ ಡಿಫ್ರೆಂಟ್. ನಾನು ಬಹಳಷ್ಟು ಜನನ್ನ ನೋಡಿದ್ದೀನಿ, ಮೀಟ್ ಮಾಡಿದ್ದೀನಿ, ಆದರೆ ನೀನು ಅವರಂತೆ ಅಲ್ಲ, ನೀನು ಅವರಿಗಿಂತ ತುಂಬ ಡಿಫ್ರೆಂಟ್ ಅಂತ ಹೇಳಿ ಅವರ ಮನಸ್ಸಲ್ಲಿ ಇದೆ. ಓಕೆ, ನಾನು ನೋಡಿದವರಷ್ಟರಲ್ಲೂ ನೋಡಿದಾಗ ನೀನೇ ಬೇರೆ ರೀತಿ, ನೀನೇ ಬೇರೆ ಥರ, you are different ಅಂತ ಹೇಳಿ ಅವರ ಮನಸ್ಸಲ್ಲಿ ಇದೆ. ಓಕೆ, ಸೊ ಇದು ಮೇಷರಾಶಿಯಿಂದ ಮೀನರಾಶಿವರೆಗೆ ಇದ್ದಂತಹ ಮೆಸೇಜ್. ಇದು ಫ್ರೈಡೇ ಫೀಲಿಂಗ್ಸ್ ಮೆಸೇಜ್. ನಿಮಗೆ ಅವರ ಒಂದು ಹಿಡನ್ ಫೀಲಿಂಗ್ ಏನಿದೆ ಅನ್ನೋದು ನಾನಿವತ್ತು ಹೇಳಿದ್ದೀನಿ ನಿಮಗೆ. ಇದು ಎಲ್ರಿಗೂ ಅನ್ವಯಿಸದೇ ಇರ್ಬೋದು, ಬಟ್ ಯಾರು ಬಹಳಷ್ಟು ಜನಕ್ಕೆ ಅವ್ರ ಮನಸ್ಸಲ್ಲಿರೋದು ಅವ್ರು ಹೇಳ್ತಾ ಇಲ್ಲ ಅನ್ನೋದೊಂದು ಮನಸ್ಸಲ್ಲಿರುವಂಥ ಒಂದು ಫೀಲಿಂಗ್ ಇಲ್ಲಿ ಕಾರ್ಡ್ಸ್ನಲ್ಲಿ ಬಂದಿದ್ದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu Vahiniಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.